ಸ್ನೇಹಿತರಿಗೆಲ್ಲ ನಮಸ್ಕಾರ. ಒಂದು ತಿಂಗಳ ಮೇಲಾಯಿತು ವಿಡಿಯೋ ಮಾಡದೆ. ಈಗ ರಾತ್ರಿ ಸಮಯ ನೋಡಿ, ಲೈಟೆಲ್ಲ ಹಾಕಿ ಹಾಕಿದ್ದೇನೆ. ಹಾಗೆ ಇವತ್ತಿನ ವಿಷಯ ಏನು ಅಂತ ಹೇಳಿದರೆ, ರಾತ್ರಿ ಸಮಯದಲ್ಲಿ ಜೇನು ಪೆಟ್ಟಿಗೆಯನ್ನು ನಾವು ನೋಡಲಿಕ್ಕೆ ಸಾಧ್ಯ ಉಂಟಾ ಅಂತ ಹೇಳುವಂಥ ಒಂದು ಪ್ರಶ್ನೆಗೆ ಉತ್ತರ. ನಮಗೇನಾದರೂ ಅರ್ಜೆಂಟ್ ಇರ್ತದೆ, ಕಾಲೋನಿಗಳನ್ನು ಕೆಲವು ಸಲ ಕೊಡಬೇಕಾಗ್ತದೆ. ಹಾಗೆ ಹೆಚ್ಚಾಗಿ ಕಾಲೋನಿಗಳನ್ನು ಸಾಗಿಸುವಂಥದ್ದು ರಾತ್ರಿ ಸಮಯದಲ್ಲಿಯೇ. ಹಗಲು ಕೂಡ ಕಾಲೋನಿಗಳನ್ನು ಸಾಗಿಸಲಿಕ್ಕೆ ಆಗ್ತದೆ. ಆದರೆ ಒಂದು ಫ್ರೇಮ್ಗಳು ಒಂದು ಒಂದು ಬಾ ಒಂದು ಫ್ರೇಮಲ್ಲ, ಒಂದು ಬಾಕ್ಸನ್ನು ಅಲ್ಲಿಯೇ ನಾವು ಬಿಡುವ ಹಾಗೆ ನೋಡಿಕೊಳ್ಬೇಕಾಗ್ತದೆ. ಹಾಗೆ ರಾತ್ರಿಯಲ್ಲಿ ಕೂಡ ಕೆಲವು ಸಲ ಸ್ವಲ್ಪ ಕೆಲಸ ಮಾಡ್ಬೋದು ನಾವು. ತುಂಬ ಕೆಲಸ ಬ್ರೂಡನ್ನೆಲ್ಲ ಎತ್ತಿ ಫ್ರೇಮ್ಗಳನ್ನೆಲ್ಲ ಎತ್ತಿ ನೋಡುವ ಹಾಗಿಲ್ಲ. ಆದರೆ ಮುಚ್ಚಳವನ್ನು ತೆಗೆದು ಯಾವ ರೀತಿಯಲ್ಲಿ ಉಂಟು ಅಂತ ಹೇಳಿ ಖಾಲಿ ಫ್ರೇಮ್ಗಳನ್ನು ಇತ್ಯಾದಿಗಳನ್ನು ತೆಗೆಯುವಂಥದ್ದು, ಆಹಾರ ಕೊಡುವಂಥದ್ದು, ಫೀಡಿಂಗ್ ಸಕ್ಕರೆ ನೀರುಗಳನ್ನು ಕೊಡುವಂಥದ್ದು ಇತ್ಯಾದಿ ನಾವು ಮಾಡ್ಬೋದು. ಹಾಗೆ ಈಗ ಒಂದು ಜೇನು ಪೆಟ್ಟಿಗೆ ನಾವು ಈಗ ನೋಡುವ, ತೆರೆದು ನೋಡುವ ಏನು ಮಾಡ್ತಾ ಉಂಟು ಹುಳ ಅಂತ ಹೇಳಿ. ಈಗಾಗಲೇ ಒಂದು ಎರಡು ಪೆಟ್ಟಿಗೆಗಳನ್ನು ನಾನು ತೆರೆದು ನೋಡಿದ್ದೇನೆ. ಇದೊಂದು ಬಾಕ್ಸನ್ನು ತೆರೆದು ನೋಡುವ. ಒಳಗಡೆ ಮೊನ್ನೆ ತಾನೇ ಹೊಸ ರಾಣಿ ಹುಳ ಇದರಲ್ಲಿ ಬಂದಿದೆ, ಏನಾಗಿದೆ ಅಂತೇಳಿ ಈಗ ನಾವು ನೋಡಲಿಕ್ಕಿದ್ದೇವೆ. ಸ್ನೇಹಿತರೆ ಗಮನಿಸಿ. ಆಮೇಲೆ ಪೂರ್ತಿ ಪೆಟ್ಟಿಗೆಯನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸಾಗಾಟ ಮಾಡ್ತೀರಿ ಅಂತಾದರೆ ಹೀಗೆ ರಾತ್ರಿ ಸಮಯದಲ್ಲಿಯೇ ನಾವು ಬಾಕ್ಸುಗಳನ್ನು ತೆಗೆದುಕೊಂಡು ಹೋಗುವಂಥದ್ದು ಒಳ್ಳೆಯದು. ಹಗಲು ಹೊತ್ತಿನಲ್ಲಿ ಯಾವ ರೀತಿ ಪೆಟ್ಟಿಗೆಗಳನ್ನು ಕೊಂಡು ಹೋಗಬೇಕು ಅಂತ ಹೇಳುವಂಥ ವಿಷಯ ಕೂಡ ನಾನು ಮುಂದೆ ಹೇಳ್ತೇನೆ. ಇದೀಗ ಒಬ್ಬರಿಗೆ ಕೊಡಲಿಕ್ಕೆ ಇಟ್ಟಂತಹ ಪೆಟ್ಟಿಗೆ ನಾನು ಅದನ್ನೀಗ ಮುಚ್ಚಳವನ್ನು ತೆರೆದು ಮೆಲ್ಲಗೆ ನೋಡುವ ಏನಾಗಿದೆ ಅಂತ ಹೇಳಿ. ನೋಡಿ ಸ್ನೇಹಿತರೆ, ರಾತ್ರಿ ಸಮಯದಲ್ಲಿ ಜೇನುಹುಳುಗಳು ಈ ರೀತಿಯಾಗಿ ಇರ್ತದೆ, ಕಾಣ್ತದೆ ನಮಗೆ ಟಾರ್ಚ್ ಬೆಳಕಿನಲ್ಲಿ.
ನಾವು ಟಾರ್ಚನ್ನು ತೆಕ್ಕೊಳ್ಳುವಾಗ ತುಂಬ ಪ್ರಕಾಶಮಾನವಾದಂಥ ಟಾರ್ಚನ್ನು ತೆಕ್ಕೊಳ್ಬಾರ್ದು. ನಾವು ಹದ ಮಟ್ಟಿನ ಬೆಳಕಿರಬೇಕು. ಈ ಟಾರ್ಚಿನ ಬೆಳಕಿಗೆ ಹುಳಗಳು ಹಾರಿ ಹೋಗುವಂಥದ್ದು ಚಾನ್ಸ್ ಇರ್ತದೆ, ನಮ್ಮ ಕಡೆಗೆ ಬರ್ತದೆ. ಅಥವಾ ಟಾರ್ಚಿನ ತಲೆ ಏನುಂಟು, ಹೆಡ್ ಏನುಂಟು, ಬಲ್ಬ್ ಉರಿಯುವಂಥ ಜಾಗೆ ಅಲ್ಲಿಗೆ ಬರ್ತವೆ. ನೋಡಿ ಸ್ನೇಹಿತರೆ, ಇದು ಮೇಣದ ಹಾಳೆಯನ್ನು ಕೊಟ್ಟಿದ್ದೇನೆ. ಹಾಗೆ ಇದರಲ್ಲಿ ಲೆಕ್ಕಕ್ಕೆ ಹೊಸ ರಾಣಿ ಆಗಿರಬೇಕು. ಫ್ರೇಮ್ಗಳನ್ನು ಈಗ ಎತ್ತಿ ನೋಡುವಂಥದ್ದು ಬೇಡ, ರಾತ್ರಿ ಆದ ಕಾರಣ. ಮೆಲ್ಲಗೆ ನಾವು ಟಾರ್ಚ್ ಲೈಟನ್ನು ಬಿಟ್ಟೇ ನೋಡುವ. ನೋಡಿ, ರಾತ್ರಿ ಟೈಮಲ್ಲಿ ಈ ರೀತಿಯಾಗಿ ಹುಳಗಳು ಕೂತ್ಕೊಂಡಿರ್ತದೆ. ಮೆಲ್ಲಗೆ ಈ ಎರಿಯನ್ನು ಸರಿಸಿ ನೋಡುವ. ಲೈಟಿನ ಬೆಳಕಿಗೆ ನನ್ನ ಮೊಬೈಲ್ನ ನೆರಳು ಅಡ್ಡಾಗ್ತಾ ಉಂಟು ಸ್ನೇಹಿತರೆ. ಆದಷ್ಟು ಪ್ರಯತ್ನ ಮಾಡ್ತೇನೆ ಅಡ್ಡ ಆಗದಾಗೆ. ಈ ರೀತಿ ನೋಡಿ ಸ್ನೇಹಿತರೆ, ಈಗ ಎಲ್ಲ ಜರಗಿಸುವ ಇದನ್ನು ನಾವು. ಈ ರೀತಿಯಲ್ಲಿ ಉಂಟು. ಹೊಸ ಎರಿಗಳು ಬರಲಿಲ್ಲ, ಹೊಸ ಎರಿ ಬರಲಿಲ್ಲ. ಎರಿಗಳನ್ನು ಪೆಟ್ಟಿಗೆಯಿಂದ ಹೊರಗೆ ನಾವು ಎತ್ತಿ ನೋಡಬಾರ್ದು ಮಾತ್ರ. ಹುಳಗಳು ಗಲಿಬಿಲಿಗೊಳ್ತವೆ ಮತ್ತು ಹೊರಗೆ ಹಾರಾಟಕ್ಕೆ ಶುರು ಮಾಡಿದರೆ ಅಷ್ಟೂ ಹುಳಗಳು ಕೂಡ ನಮಗೆ ಲೆಕ್ಕಕ್ಕೆ ಸಿಕ್ಕುವುದಿಲ್ಲ. ಅವುಗಳು ಅಪಾಯಕ್ಕೆ ಸಿಕ್ಕುವಂಥ ಚಾನ್ಸ್ ಉಂಟು. ಏನು ಮಾಡೋದಿಲ್ಲ ನೋಡಿ ಹುಳಗಳೇ. ಹುಳಗಳುಂಟಲ್ಲ ಸ್ನೇಹಿತರೆ, ರಾತ್ರಿಯಲ್ಲೂ ಕೂಡ ಏನು ಮಾಡೋದಿಲ್ಲ.
ನಮಗೆ ಎಮರ್ಜೆನ್ಸಿಗೆ ನೋಡ್ಬೋದು ರಾತ್ರಿ ಈ ರೀತಿಯಾಗಿ. ಆದರೆ ಎರಿಗಳನ್ನು ತೆಗೆದು ಪಾಲು ಮಾಡುವಂತಿಲ್ಲ. ಪೆಟ್ಟಿಗೆಯಿಂದ ಹೊರಗೆ ಮಾತ್ರ ಎರಿಯನ್ನು ತೆಗಿಬಾರ್ದು. ನೀವು ಆಹಾರವನ್ನು ಫೀಡಿಂಗ್ ಕೊಡ್ಬೋದು, ಮತ್ತು ರಾಣಿಯನ್ನೆಲ್ಲ ಫ್ರೇಮ್ಗಳನ್ನು ಎತ್ತಿ ನೋಡುವ ನೋಡಲಿಕ್ಕೆ ಹೋಗ ಹೋಗಬಾರ್ದು. ಆ ರೀತಿಯಾಗಿ ಉಂಟು ಸ್ನೇಹಿತರೆ. ಒಂದು ಬಾಕ್ಸನ್ನು ನೋಡಿದೆವು ನಾವು, ಇದನ್ನು ಇನ್ನೊಂದು ಬಾಕ್ಸನ್ನು ಬೇಕಾದರೆ ತೋರಿಸ್ತೇನೆ ನಾನು. ಇದರಲ್ಲಿ ಈಗ ರಾಣಿ ಮೇಟಾಗಿ ಮೊಟ್ಟೆಗಳನ್ನು ಇಟ್ಟಿದಂತ ನೋಡಲಿಕ್ಕೆ ಮಾತ್ರ ಆಗುವುದಿಲ್ಲ. ಯಾಕಂತ ಹೇಳಿದರೆ ಫ್ರೇಮನ್ನು ಎತ್ತಿ ನೋಡುವ ಹಾಗಿಲ್ಲ ರಾತ್ರಿ ಟೈಮಲ್ಲಿ. ಮೆಲ್ಲಗೆ ಮುಚ್ಚಿ ಬಿಡುವ. ಆಮೇಲೆ ಮತ್ತೊಂದು ಪೆಟ್ಟಿಗೆಯನ್ನು ನಾವು ಮತ್ತೊಂದು ಪೆಟ್ಟಿಗೆಯನ್ನು ಕೂಡ ನೋಡುವ. ಈಗ ಇದೊಂದು ಬಾಕ್ಸನ್ನು ನೋಡುವ, ಸ್ವಲ್ಪ ಚೆನ್ನಾಗಿ ಕಾಣ್ಬೋದು. ಇದರಲ್ಲಿ ನಾವೀಗ ರಾಣಿಯನ್ನು ಕೂಡ ಹುಡುಕುವ ಪ್ರಯತ್ನವನ್ನು ಮಾಡುವ, ಆಗ್ತದ ಅಂತ ನೋಡುವ, ಸಾಧ್ಯ ಆಗ್ತದ ಅಂತ ಹೇಳಿ. ತುಂಬ ಬಹಳ ಜಾಗರೂಕತೆಯಿಂದ ನಾವು ನೋಡಬೇಕು ಇವಾಗ ಸ್ನೇಹಿತರೆ. ಈ ಬಾಕ್ಸನ್ನು ಈಗ ರಾಣಿ ಹುಡುಕ್ಲಿಕ್ಕೆ ಆಗೋದಿಲ್ಲ, ಯಾಕೆಂತ ಹೇಳಿದರೆ ಇದನ್ನು ಸ್ವಲ್ಪ ಕೆಲಸ ಮಾಡಿ ಈ ರೀತಿಯಾಗಿ ಇಟ್ಟಿದ್ದೇನೆ. ಇದು ಸ್ವಲ್ಪ ಪ್ರಗತಿಯಲ್ಲಿ ಉಂಟು ಸ್ನೇಹಿತರೆ. ನೋಡಿ, ಇವಾಗ ಟಾರ್ಚ್ ಲೈಟ್ ಹಾಕಲಿಲ್ಲ, ಮೊಬೈಲ್ ಲೈಟ್ ಹಾಕಿ ನಾನು ತೋರಿಸ್ತಾ ಇದ್ದೇನೆ. ಇದು ಬೇರೆ ಬಾಕ್ಸಿನ ಎರಿಗಳು ಹಾಳಾಗಿ ಹೋಗಬಾರ್ದು, ಮರಿಹುಳಗಳೆಲ್ಲ ಈ ಬಾಕ್ಸಿಗೆ ಹೋಗಬೇಕು ಅಂತ ಹೇಳುವಂಥ ಒಂದು ಉದ್ದೇಶದಿಂದ ಇದನ್ನು ಈ ರೀತಿಯಾಗಿ ಇರಿಸಿದ್ದೇನೆ. ಇನ್ನು ಬೇಕಾದರೆ ಈ ಎರಿಯನ್ನು ಫ್ರೇಮಿಗೆ ಸಹ ಕಟ್ಬೋದು, ಬ್ರೂಡ್ ಫ್ರೇಮಿಗೆ, ಸೂಪರಿಗೆ ಸಹ ಕಟ್ಬೋದು. ಹಾಗೆ ನಮಗೆ ಉಪಯೋಗಕ್ಕಾಗ್ತದೆ. ಆದ್ದರಿಂದ ಈ ರೀತಿಯಾಗಿ ಮೊನ್ನೆ ಅವಸರಕ್ಕೆ ಇಟ್ಟದ್ದು ಮಾತ್ರ. ಆದ್ದರಿಂದ ಈಗ ಬ್ರೂಡನ್ನು ಎತ್ತಿ ನೋಡಲಿಕ್ಕೆ ಈ ಬಾಕ್ಸನ್ನು ತೆರೆದು ನೋಡುವ ಸ್ನೇಹಿತರೆ. ಮೆಲ್ಲಗೆ ಓಪನ್ ಮಾಡುವ, ಯಾವ ರೀತಿಯಲ್ಲಿ ಉಂಟು ನೋಡುವ. ಇದರಲ್ಲಿ ಹುಳಗಳು ತುಂಬ ಉಂಟು. ಇರುವಂತಹ ಫ್ರೇಮಲ್ಲಿ ಹುಳಗಳು ತುಂಬ ಇದೆ. ಆದ್ದರಿಂದ ರಾಣಿಯನ್ನು ಹುಡುಕಲಿಕ್ಕೆ ಕಷ್ಟ ಇದರಲ್ಲಿ ಕೂಡ. ಆಮೇಲೆ ನಾವು ರಾಣಿ ಉಂಟು ಇದರಲ್ಲಿ ಹೇಳುವಷ್ಟೇನು ಹುಳಗಳು ತುಂಬ ಇಲ್ಲ ನೋಡಿ. ಅಲ್ಲಿ ಒಂದು <clears throat> ತನ್ನ ವೈರಿ ಕಣಜದ ಹುಳ, ಕೂಡೋಳು ಅಂತ ಕರಿತೇವೆ ನೋಡಿ, ಅದನ್ನು ಇಲ್ಲಿ ಹೊಡೆದು ಕೊಂದು ಹಾಕಿದೆ ಅದು ನೋಡಿ. ಎಲ್ಲೋ ಜಾಕೆಟ್ ಅಂತೇಳಿ ನನ್ನ <clears throat> ವಿಡಿಯೋದಲ್ಲಿ ಪದೇ ಪದೇ ನಾನು ಇದನ್ನು ಹೇಳಿದ್ದೇನೆ ಈ ಹಿಂದೆ ಕೂಡ. <clears throat> ಅದನ್ನು ಅವುಗಳೇ ಒಳಗೆ ಹೋದದ್ರಿಂದ ಅಟ್ಯಾಕ್ ಮಾಡಿ ಕೊಂದು ಹಾಕಿವೆ.
ಹೇಳುವಷ್ಟೇನು ಹುಳಗಳಿಲ್ಲ. ರಾಣಿಯನ್ನು ಹುಡುಕಬಹುದು. ತುಂಬ ಎಲ್ಲ ಎತ್ತಿ ನೋಡಬಾರ್ದು. ಈ ರೀತಿಯಾಗಿ ಮೆಲ್ಲಗೆ, ಅದು ಜಾಸ್ತಿ ಹುಳಗಳಿಲ್ಲದೆ ಇರೋದ್ರಿಂದ ಒಂದು ವೇಳೆ ಎಲ್ಲಿಯಾದರೂ ರಾಣಿ ಕೆಳಗೆ ಬಿದ್ದರೆ ನಮಗೆ ನಷ್ಟ ಆಗಿ ಹೋಗ್ತದೆ. ಆದ್ದರಿಂದ ನೋಡದೇ ಇರುವುದೇ ಒಳ್ಳೆಯದು. ಇದು ಆಗ್ತದೆ ಅಂತ ಹೇಳಿಕೊಂಡು ತೋರಿಸಲಿಕ್ಕೆ ಮಾತ್ರ. ಈ ಬದಿಯಲ್ಲಿ ಕಾಣೋದಿಲ್ಲ, ತಿರುಗಿಸಿ ನೋಡುವ. ಕಣ್ಣುಗಳಲ್ಲಿ ಮೊಟ್ಟೆಗಳೇನಾದರೂ ಕಾಣ್ತದಾ ನೋಡುವುದು. ಇಲ್ಲ ಸ್ನೇಹಿತರೆ, ಇನ್ನೊಂದು ಫ್ರೇಮಲ್ಲಿ ನೋಡುವ. ಇದನ್ನು ಇಲ್ಲಿಡ್ತೇನೆ. ಇನ್ನೊಂದು ಫ್ರೇಮನ್ನು ಮೆಲ್ಲಗೆ ಎತ್ತಿ ನೋಡುವ ಜಾಗ್ರತೆಯಲ್ಲಿ. ಸುರುವಿಗೆ ಮುಚ್ಚಳವನ್ನು ತೆಗೆಯುವಾಗ ತುಂಬ ಹುಳಗಳುಂಟು ಅಂತ ಕಂಡಿತು ನಮಗೆ. ಆದರೆ ಹೇಳುವಷ್ಟು ಹುಳಗಳೇನಿಲ್ಲ ಇದರಲ್ಲಿ, ಸ್ವಲ್ಪ ಉಂಟಷ್ಟೆ. ರಾಣಿ ಕೂಡ ಕಾಣಲಿಕ್ಕೆ ಸಿಕ್ಕಲಿಲ್ಲ ಇವಾಗ. ಇನ್ನೊಂದು ಸಲ ಆಚೇರಿಯನ್ನು ಝೂಮ್ ಮಾಡಿ ನೋಡುವ, ತೆಗೆದು ನೋಡುವ.
ಇದ್ದರೆ ಇದರಲ್ಲಿ ಸ್ನೇಹಿತರೆ ಸ್ನೇಹಿತರೆ ಇಲ್ಲದಿದ್ದರೆ ಆಮೇಲೆ ಇಲ್ಲ, ಹೊಸ ರಾಣಿಯನ್ನು ನಾವು ಮಾಡಿಕೊಡ್ಬೇಕಾಗ್ತದೆ. ನೋಡಿ ಇಲ್ಲಿ ಓಡ್ತಾ ಉಂಟಲ್ಲ, ಆಸೆ ಆಚೆ ಬದಿಗೆ ಹೋಯಿತು ಅದೇ ರಾಣಿ. ನೋಡಿ ಇಲ್ಲಿ ಬದಿಯಲ್ಲಿರೋದು, ಇನ್ನೊಂದು ಸೈಡಿಗೆ ಹೋಯಿತು. ರಾಣಿ ಕಾಣಲಿಕ್ಕೆ ಸಿಕ್ಕಿತು, ಸ್ವಲ್ಪ ಉಂಟು ರಾಣಿ ಇದರಲ್ಲಿ. ರಾತ್ರಿ ಹೊತ್ತಲ್ಲಿ ನಾವು ಹೆಚ್ಚಿಗೆ ಅವುಗಳಿಗೆ ತೊಂದರೆ ಕೊಡಬಾರ್ದು. ಹಾಗಾಗಿ ರಾಣಿ ನಮಗೆ ಕಂಡಿತ್ತು. ಈಗ ಇನ್ನೊಂದು ಸಲ ಸಹ ತೋರಿಸ್ತೇನೆ ನೋಡಿ ಸ್ನೇಹಿತರೆ, ಇಲ್ಲಿ ಉಂಟು ನೋಡಿ. ಇದು ರಾಣಿಯನ್ನು ಕಂಡುಹಿಡಿದೆವು, ಇದು ಹೊಸ ರಾಣಿ. ಆಯಿತಾ ಸ್ನೇಹಿತರೆ, ಈ ರೀತಿಯಾಗಿ ನಾವು ರಾತ್ರಿ ಸಮಯದಲ್ಲಿ ಕೂಡ ನೋಡ್ಬೋದು. ಎಲ್ಲ ಸ್ನೇಹಿತರಿಗೆ ಕೂಡ ಧನ್ಯವಾದ. ಮುಂದೆ ಅನೇಕ ವಿಷಯಗಳುಂಟು, ಅದನ್ನು ನೆಕ್ಸ್ಟ್ ವಿಡಿಯೋ ಮಾಡಿ ಹಾಕ್ತೇನೆ. ಆದಷ್ಟು ಸಮಯವು ಕಡಿಮೆ ಇರೋದ್ರಿಂದ ಆಗುವುದಿಲ್ಲ. ಹಾಗೆ ಲಾಸ್ಟ್ ನಾನು ವಿಡಿಯೋದಲ್ಲಿ ಮೇಣದ ಹಾಳೆ ಕೊಟ್ಟಂಥ ಒಂದು ವಿಷಯವನ್ನು ಹೇಳಿದ್ದೆ. ಅದನ್ನು ಕೂಡ ಏನಾಗಿದೆ ಅಂತೇಳಿ ಆ ಬಾಕ್ಸನ್ನು ಕೂಡ ಹೋಗಿ ನೋಡಬೇಕು ನಾವು. ಆಗ ವಿಡಿಯೋ ಮಾಡಿ ಹಾಕಿ ತೋರಿಸ್ತೇನೆ. ಇವತ್ತಿಗೆ ಅದನ್ನು ಮುಚ್ಚಿ ಮುಕ್ತಾಯಗೊಳಿಸ್ತೇನೆ. ಎಲ್ಲ ಸ್ನೇಹಿತರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.